ಶ್ರೀಯುತ ಅರುಣ್ ಕುಮಾರ್ ಇವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಇವರು ಆ, ಏನು ವಿದ್ಯಾಭ್ಯಾಸದಲ್ಲಿ ಪದವಿಯನ್ನು ಮಾಡಿದ್ದಾರೆ, ಅಂದ್ರೆ ಡಿಗ್ರಿಯಲ್ಲಿ ಮಾಡಿದ್ದಾರೆ. ಎಲ್ಲ ಅತಿಥಿ ಅಭ್ಯಾಗತರು ಒಟ್ಟು ಸೇರಿ ಅವರಿಗೆ ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮಗೆ ಗೊತ್ತಿರುವಂತೆ ಅವರು ವಿದ್ಯಾಭ್ಯಾಸದಲ್ಲಿ ಆ, ಪದವಿಯನ್ನು ಮಾಡಿ ಈಗ ಕೃಷಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡವರವರು. ನಮಗೆ ಗೊತ್ತಿರುವಂತೆ ನಮ್ಮ ಕರಾವಳಿ ಜಿಲ್ಲೆ ಅಂತ ಬಂದಾಗ ಕೃಷಿ ಮಾಡುವವರ ಸಂಖ್ಯೆ ಆ, ತುಂಬ ಕ- ಕಡಿಮೆ ಆಗಿದೆ. ಅಂಥದ್ರಲ್ಲಿ ವಿಶೇಷವಾಗಿ ಅವರ ಜೀವನದ ಜೀವನಕ್ಕೆ ಸಹಾಯ ಆಗಲಿ ಅನ್ನುವಂತಹ ಉದ್ದೇಶದಿಂದ ಆ, ಆ, ತೆಂಗಿನ ಮರದ ಕಾಯಿ ಕೊಯ್ಲಿಕ್ಕೆ ಬೇಕಾಗುವಂತಹ ಸಲಕರಣೆಗಳನ್ನು ಪಡೆದುಕೊಳ್ಳಲು ಅವರಿಗೆ ಸಹಕಾರವನ್ನು ನೀಡ್ತಾ ಇರುವಂಥದ್ದು. ಖಂಡಿತವಾಗಿ ಕೂಡ ಯುವ ಜನರು ಕೃಷಿಯಲ್ಲಿ ಮುಂದಾಗಿದ್ದಾರೆ ಅಂತ ಹೇಳಿದ್ರೆ ಅದು ಬಹಳ ಹೆಮ್ಮೆಯ ವಿಚಾರ. ಹಾಗಾಗಿ ಅವರ ಒಂದು ಏನು ಕೃಷಿಯಲ್ಲಿ ಸಾಧನೆ ಇದೇ ರೀತಿ ಮುಂದುವರಲಿ ಅಂತ ಆ, ನಾವೆಲ್ಲರೂ ಕೂಡ ಬಯಸ್ತಾ ಇದ್ದೇವೆ. ತಮ್ಮ ಒಂದು ಏನು ಜೀವನ ಯಶಸ್ಸನ್ನು ಕಾಣಲಿ ಕೃಷಿಯ ಉದ್ಯಮದಲ್ಲೇ ಅಂತ ಹೇಳಿಕೆ ಬಹಳ ಹೆಮ್ಮೆಯಾಗುತ್ತೆ. ಖಂಡಿತವಾಗಿ ಕೂಡ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥದ್ದಂತ ಹೇಳಿದ್ರೆ ಬಹಳ ಹೆಮ್ಮೆ. ಹಾಗಾಗಿ ತ- ತಮ್ಮ ಒಂದು ಕೃಷಿ ಉದ್ಯಮದಲ್ಲಿ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಲಿ ಅನ್ನುವಂತಹ ಹಾರೈಕೆ ನಮ್ಮ ಅಯಾನ್ ಸಂಸ್ಥೆಯಿಂದ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸಿಕೊಳ್ಳುವಂತಹ ಹೊತ್ತು.